ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇವತ್ತಿನ ದಿವಸ ಪ್ರಥಮ ಪಿ ಯು ಸಿ ಕನ್ನಡ ವಿಷಯದ ಕುರಿತಾಗಿ ಸಂಕ್ಷಿಪ್ತವಾದಂತಹ ವಿವರಣೆಯನ್ನು ನೋಡೋದಾದರೆ, ಈ ಕನ್ನಡ ಪ್ರಥಮ ಪಿ ಯು ಸಿ ಕನ್ನಡ ಪಸ್ತ ಪಠ್ಯಪುಸ್ತಕದ ಹೆಸರು ಸಾಹಿತ್ಯ ಸಂಚಲನ ಎನ್ನುವಂಥದ್ದು. ಸಾಹಿತ್ಯ ಸಂಚಲನ ಪ್ರಥಮ ಪಿ ಯು ಸಿ ಕನ್ನಡ ಪಠ್ಯಪುಸ್ತಕ ಎನ್ನುವಂಥದ್ದು. ಈ ಸಾಹಿತ್ಯ ಸಂಚಲನದಲ್ಲಿ ಮೂರು ಭಾಗಗಳನ್ನಾಗಿ ಮಾಡಿದ್ದಾರೆ. ಪಠ್ಯಪುಸ್ತಕದಲ್ಲೇ ಮೂರು ಭಾಗಗಳು. ಮೊದಲನೆಯ ಭಾಗ ಕಾವ್ಯ ಭಾಗ, ಎರಡನೆಯದು ಗದ್ಯ ಭಾಗ, ಮೂರನೆಯ ಭಾಗದಲ್ಲಿ ನಾಟಕವನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಕಾವ್ಯ ಭಾಗದಲ್ಲಿ ಪದ್ಯಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು ಕಾವ್ಯ ಭಾಗ, ಇನ್ನು ಗದ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಗದ್ಯಗಳನ್ನು ನೋಡೋದಾದರೆ ಈ ಗದ್ಯ ಭಾಗದಲ್ಲಿ ಕೆಲವೊಂದಿಷ್ಟು ಮಹತ್ವದ ಗದ್ಯಗಳನ್ನು ಕೂಡ ಇಟ್ಟಿದ್ದಾರೆ. ಇನ್ನು ನಾಟಕ, ಈ ನಾಟಕ ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂತಹ ಒಬ್ಬ ಶ್ರೇಷ್ಠ ನಾಟಕಕಾರನನ್ನು ಕುರಿತಾಗಿರುವಂಥದ್ದು. ಹೀಗೆ ಪದ್ಯ, ಗದ್ಯ ಹಾಗೂ ನಾಟಕ ಎನ್ನುವಂತಹ ಮೂರು ವಿಭಾಗಗಳನ್ನಾಗಿ ನಾವಿಲ್ಲಿ ನೋಡ್ತಾ ಇದ್ದೀವಿ ಎನ್ನುವಂಥದ್ದು. ಹಾಗಾದರೆ ಈ ಪದ್ಯ, ಗದ್ಯ, ನಾಟಕದಲ್ಲಿ ಏನೇನಿದ್ದಾವೆ, ಯಾವ್ಯಾವ ಭಾಗಗಳನ್ನು ಕೊಟ್ಟಿದ್ದಾರೆ, ಹೇಗೆ ಕೊಟ್ಟಿದ್ದಾರೆ, ಯಾವ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥದ್ದು ಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ಪರಿವಿಡಿಯಲ್ಲಿ ನಾವು ನೋಡೋದಾದರೆ, ಈ ಕಾವ್ಯ ಭಾಗಕ್ಕೆ ಸಂಬಂಧಿಸಿರ್ತಕ್ಕಂತಹ ಪರಿವಿಡಿಯಲ್ಲಿ ಮೊದಲನೆಯ ಪದ್ಯವಾಗಿರುವಂಥದ್ದು ಹಳಗನ್ನಡ ಪದ್ಯ, ಅದು ಚಂಪು ಪದ್ಯವಾಗಿರುವಂಥದ್ದು, ರಣ್ಣ ಕವಿ ಬರೆದಿರುವಂಥದ್ದು. ಈ ರಣ್ಣ ಕವಿ ಬರೆದಿರುವಂತಹ ಪದ್ಯ ದುರ್ಯೋಧನ ವಿಲಾಪ ಎನ್ನುವಂಥದ್ದು. ಒಂದೇ ಒಂದು ಹಳಗನ್ನಡ ಪದ್ಯ, ಆ ಹಳಗನ್ನಡ ಪದ್ಯ ರಣ್ಣಂದು. ಇನ್ನು ಎರಡನೆಯ ಪದ್ಯವನ್ನು ನಾವು ನೋಡೋದಾದರೆ, ಎರಡನೆಯ ಪದ್ಯ ಹನ್ನೆರಡನೇ ಶತಮಾನದ ವಚನಕಾರರನ್ನು ಕುರಿತಾಗಿರುವಂಥದ್ದು. ಹನ್ನೆರಡನೇ ಶತಮಾನ ಅಂದ ತಕ್ಷಣ ನಮಗೆ ಶರಣರು ಮತ್ತು ವಚನಕಾರರು ಎನ್ನುವಂಥದ್ದು ನೆನಪಿಗೆ ಬರ್ತಾ ಇದೆ. ಆ ವಚನಕಾರರು ಬರೆದಿರುವಂಥದ್ದು ವಚನಗಳು. ಆ ವಚನಗಳಲ್ಲಿ ನಮಗೆ ಪ್ರಸಿದ್ಧರಾಗಿರ್ತಕ್ಕಂತಹ ವಚನಕಾರರ ವಚನಗಳನ್ನು ಪಠ್ಯಪುಸ್ತಕಕ್ಕೆ ಅಳವಡಿಸಲಾಗಿದೆ. ಮೂರು ವಚನಕಾರರನ್ನು ಇಲ್ಲಿ ಅಳವಡಿಸಿದ್ದಾರೆ. ಮೊದಲನೆಯ ವಚನ ಅಲ್ಲಮ ಪ್ರಭುವಿನ ವಚನವನ್ನು ನಾವು ನೋಡ್ತೀವಿ. ಅನುಭವ ಮಂಟಪದ ಅಧ್ಯಕ್ಷನಾಗಿರ್ತಕ್ಕಂಥವನು ಅಲ್ಲಮ ಪ್ರಭು. ಆತನ ವಿಚಾರಗಳನ್ನು ಯಾವ ರೀತಿಯಾಗಿ ತನ್ನ ವಚನಗಳಲ್ಲಿ ಹೇಳಿದ್ದಾನೆ ಎನ್ನುವಂಥದ್ದನ್ನು ಕೊಟ್ಟಿದ್ದಾರೆ. ಇನ್ನು ಎರಡನೇ ವಚನ ನೋಡೋದಾದರೆ ಗಟ್ಟಿವಾಳಯ್ಯ. ಗಟ್ಟಿವಾಳಯ್ಯನ ಒಂದು ಮಾರ್ಗದರ್ಶನವನ್ನು ನೀಡ್ತಕ್ಕಂತಹ ಒಂದು ಪದ್ಯಗಳು ನಮಗಿಲ್ಲಿ ಕಂಡು ಬರ್ತಾ ಇದ್ದಾವೆ. ಇನ್ನು ವಚನಕಾರ್ತಿಯಾಗಿರುವಂಥವಳು, ಇಬ್ಬರು ವಚನಕಾರರು, ಒಬ್ಬರು ಮಹಿಳಾ ವಚನಕಾರ್ತಿಯಾಗಿರುವಂಥವಳು, ಶ್ರೇಷ್ಠ ವಚನಕಾರ್ತಿಯಾಗಿರುವಂತಹ ಅಕ್ಕ ಮಹಾದೇವಿಯ ವಚನಗಳನ್ನು ಈ ಪಠ್ಯಪುಸ್ತಕದಲ್ಲಿ ಅಳವಡಿಸಲಾಗಿದೆ. ಅಲ್ಲಮ ಪ್ರಭು, ಗಟ್ಟಿವಾಳಯ್ಯ, ಅಕ್ಕ ಮಹಾದೇವಿ ಮೂರು ಜನರ ವಚನಕಾರರ ವಚನಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಎನ್ನುವಂಥದ್ದು. ಇನ್ನು ಮೂರನೇ ಪದ್ಯವನ್ನು ನೋಡೋದಾದರೆ, ಮೂರನೇ ಪದ್ಯ ರಗಳೆ ಕುರಿತಾಗಿರುವಂಥದ್ದು. ರಗಳೆ ಕವಿ ಹರಿಹರ ಅಂತ ಹೇಳಿ. ಈ ಹರಿಹರ ಶಿವಶರಣರನ್ನು ಕುರಿತು ಬರೆದಿರುವಂತಹ ರಗಳೆಗಳು. ಈ ಶಿವಶರಣರನ್ನು ಕುರಿತು ಬರೆದಿರುವಂತಹ ಹರಿಹರ ಇಲ್ಲಿ ನಿಮಗೆ ಇರುವಂತಹ ಒಂದು ಪದ್ಯ ಯಾವುದು ಅಂತಂದರೆ ದೇವನೊಲಿದ ಕುಲವೇ ಸತ್ಕುಲಂ ಅಂತ ಹೇಳ್ತಾರೆ. ಈ ಒಂದು ರಗಳೆಯನ್ನು ಸರಳವಾಗಿರುವಂತಹ ರಗಳೆ ಇದಾಗಿದೆ ಎನ್ನುವಂಥದ್ದು. ಇನ್ನು ಷಟ್ಪದಿ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥದ್ದು, ನಡುಗನ್ನಡ ಸಾಹಿತ್ಯದಲ್ಲಿ ಬರುವಂಥದ್ದು ಷಟ್ಪದಿ ಸಾಹಿತ್ಯ. ಈ ಷಟ್ಪದಿಯಲ್ಲಿ ನಿಮಗೆ ಇಟ್ಟಿರುವಂತಹ ಷಟ್ಪದಿ ಯಾವುದು ಅಂತಂದರೆ ಲಕ್ಷ್ಮೀಶನ ಒಂದು ಕಾವ್ಯ ಜೈಮಿನಿ ಭಾರತದಿಂದ ಆಯ್ದುಕೊಂಡಿರುವಂತಹ ಕೆಲವೊಂದು ಪದ್ಯಗಳನ್ನು ನಿಮ್ಮ ಟೆಕ್ಸ್ಟ್ ಬುಕ್ಕಿಗೆ ಇಡಲಾಗಿದೆ. ಈ ಲಕ್ಷ್ಮೀಶ ಬರೆದಿರುವಂತಹ ಜೈಮಿನಿ ಭಾರತದಲ್ಲಿ ಈ ನಿಮಗೆ ಇರುವಂತಹ ಪದ್ಯ ರಾಮಾಯಣದ ಕಥೆಯನ್ನು ಒಳಗೊಂಡಿರುವಂತಹ ಪದ್ಯಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಐದನೇ ಪದ್ಯವಾಗಿರುವಂಥದ್ದು ಕನಕದಾಸನ ಬರೆದಿರುವಂಥದ್ದು ಕೀರ್ತನ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥದ್ದು. ಇಬ್ಬರು ದಾಸವರಣ್ಯರಲ್ಲಿ ಕನಕದಾಸನು ಕೂಡ ಒಬ್ಬ ಶ್ರೇಷ್ಠನಾಗಿರುವಂತಹ ಕೀರ್ತನಕಾರ. ಈ ಕೀರ್ತನಕಾರ ಬರೆದಿರುವಂಥದ್ದು ಒಂದು ಕೀರ್ತನೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಆ ಕೀರ್ತನೆ ಯಾವುದು ಅಂತಂದರೆ ತಲ್ಲಣಿಸದಿರು ಕಂಡೆ ತಾಳು ಮಣವೇ ಅಂತ ಹೇಳ್ತಾರೆ. ಕನಕದಾಸರ ಪದ್ಯ ತಲ್ಲಣಿಸದಿರು ಕಂಡೆ ತಾಳು ಮಣವೇ ಎನ್ನುವಂತಹ ಒಂದು ಪದ್ಯವನ್ನು ಇಟ್ಟಿದ್ದಾರೆ. ಇನ್ನು ಕೀರ್ತನ ಸಾಹಿತ್ಯದ ನಂತರ ನಾವು ಜನಪದ ಸಾಹಿತ್ಯವನ್ನು ನೋಡ್ತೀವಿ. ಆ ಜನಪದ ಸಾಹಿತ್ಯದಲ್ಲಿ ಆ ಪದ್ಯ ಯಾವುದು ಅಂತಂದರೆ ಶಿಶು ಮಕ್ಕಳಿಗೊಲಿದ ಮಾದೇವ ಅಂತ ಹೇಳ್ತಾರೆ. ಶಿಶು ಮಕ್ಕಳಿಗೊಲಿದ ಮಾದೇವ, ಶಿಶು ಶಿಶು ಮಕ್ಕಳಿಗೆ ಒಲಿದಿರುವಂತಹ ಮಾದೇವನನ್ನು ಕುರಿತಾಗಿರುವಂಥದ್ದು ಒಂದು ಜನಪದವಾಗಿರುವಂತಹ ಗೀತೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಹಳಗನ್ನಡ, ನಡುಗನ್ನಡ ಪದ್ಯಗಳನ್ನು ನಾವು ನೋಡಿದ್ವಿ. ಇನ್ನು ಮುಂದಿನ ಭಾಗವಾಗಿರುವಂಥದ್ದು ಹೊಸಗನ್ನಡ ಅಂತ ಹೇಳಿ. ಯಾಕಂದರೆ ಎಲ್ಲ ಸಾಹಿತ್ಯದ ಪ್ರಕಾರಗಳು ಮಕ್ಕಳಿಗೆ ತಿಳಿಲಿ ಎನ್ನುವಂಥ, ಅರಿವು ಆಗಲಿ ಎನ್ನುವಂಥ ಒಂದು ಉದ್ದೇಶದಿಂದ ಸಾಹಿತ್ಯದ ಒಂದು ಪರಿಚಯ ಮಕ್ಕಳಿಗಾಗಲಿ ಎನ್ನುವಂಥ ಒಂದು ದೃಷ್ಟಿಕೋನದಿಂದ ಎಲ್ಲ ಸಾಹಿತ್ಯ ಪ್ರಕಾರದ ಪದ್ಯ ಗದ್ಯಗಳನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಇನ್ನು ಹೊಸಗನ್ನಡ ಸಾಹಿತ್ಯಕ್ಕೆ ಬಂದಾಗ ಈ ಹೊಸಗನ್ನಡ ಸಾಹಿತ್ಯದಲ್ಲಿ ನವೋದಯ ಸಾಹಿತ್ಯಕ್ಕೆ ಸಂಬಂಧಪಟ್ಟಕ್ಕಂತಹ ಒಂದು ಪದ್ಯ ಕೊಟ್ಟಿರ್ತಕ್ಕಂಥದ್ದು ಏಳನೇ ಪದ್ಯವಾಗಿರುವಂಥದ್ದು ಅಖಂಡ ಕರ್ನಾಟಕ ಎನ್ನುವಂಥದ್ದು. ಕುವೆಂಪು ಅವರು ಬರೆದಿರುವಂಥದ್ದು. ಶ್ರೇಷ್ಠ ಕವಿಯಾಗಿರ್ತಕ್ಕಂಥವನು, ನಿಸರ್ಗ ಕವಿಯಾಗಿರ್ತಕ್ಕಂಥವನು, ನವೋದಯದ ಹರಿಕಾರನಾಗಿರುವಂಥವನು. ಈತ ಬರೆದಿರುವಂತಹ ಪದ್ಯ ಅಖಂಡ ಕರ್ನಾಟಕ ಎನ್ನುವಂತಹ ಪದ್ಯವನ್ನು ನಿಮಗೆ ಇಟ್ಟಿದ್ದಾರೆ. ಇನ್ನು ಮುಂದೆ ಬಿ ಸಿ ರಾಮಚಂದ್ರ ಶರ್ಮಾ ಅವರು ಬರೆದಿರುವಂಥದ್ದು, ಬಿ ಸಿ ರಾಮಚಂದ್ರ ಶರ್ಮಾ ಎನ್ನುವಂಥದ್ದು ಬರೆದಿರುವಂಥದ್ದು ಎಂದಿಗೆ ಎನ್ನುವಂಥ ಪದ್ಯವನ್ನು ಇಟ್ಟಿದ್ದಾರೆ. ಬಿ ಸಿ ರಾಮಚಂದ್ರ ಶರ್ಮಾ ಬರೆದ ಎಂದಿಗೆ ಪದ್ಯವನ್ನು ಇಟ್ಟಿದ್ದಾರೆ. ಇನ್ನು ಎಚ್ ಎಸ್ ಶಿವಪ್ರಕಾಶ್ ಬರೆದಿರುವಂಥದ್ದು, ಎಚ್ ಎಸ್ ಶಿವಪ್ರಕಾಶ್ ಅವರು ಬರೆದಿರುವಂಥದ್ದು. ಮಕ್ಕಳಲ್ಲಿ ಕನಸುಗಳನ್ನು ಅರಳಿಸುವಂಥ ಒಂದು ಭಾವನೆಯನ್ನು ಹೇಗೆ ಹೇಳ್ತಾ ಇದ್ದಾರೆ ಎನ್ನುವಂಥದ್ದು ಈ ಪದ್ಯದಲ್ಲಿ ಒಳಗೊಂಡಿದೆ. ಪದ್ಯದ ಹೆಸರು ಮಗು ಮತ್ತು ಹಣ್ಣುಗಳು ಅಂತ ಹೇಳ್ತಾರೆ. ಮಗು ಮತ್ತು ಹಣ್ಣುಗಳು ಎನ್ನುವಂಥದ್ದನ್ನು ಎಚ್ ಎಸ್ ಶಿವಪ್ರಕಾಶ್ ಅವರು ತುಂಬ ಅರ್ಥಗರ್ಭಿತವಾದಂಥ ಉದಾಹರಣೆಗಳನ್ನು ಮೂಲಕ ತಿಳಿಸಿದ್ದಾರೆ. ಇನ್ನು ಹನ್ನು ಹತ್ತನೆಯ ಪದ್ಯವಾಗಿರುವಂಥದ್ದು ಮಹಿಳಾ ಕವಿಯತ್ರಿಯಾಗಿರುವಂಥವಳು, ಮಹಿಳಾ ಸಾಹಿತ್ಯಕ್ಕೆ ಹೆಸರು ತಂದುಕೊಟ್ಟಿರ್ತಕ್ಕಂತಹ ಕವಿಯತ್ರಿ ಮಾಲತಿ ಪಟ್ಟಣಶೆಟ್ಟಿಯವರು. ಈ ಮಾಲತಿ ಪಟ್ಟಣಶೆಟ್ಟಿಯವರು ಬರೆದಿರುವಂಥದ್ದು ನ ನಾ ಬರೀ ಭ್ರೂಣವಲ್ಲ ಎನ್ನುವಂಥ ಪದ. ನೋಡಿ, ಹೆಣ್ಣು ಮಗುವಿನನ್ನು ಕುರಿತಾಗಿ ಬರೆದಿರುವಂಥದ್ದು ಮಾಲತಿ ಪಟ್ಟಣಶೆಟ್ಟಿಯವರು ನಾ ಬರೀ ಭ್ರೂಣವಲ್ಲ ಎನ್ನುವಂಥ ಪದ್ಯ ತುಂಬ ಅರ್ಥಗರ್ಭಿತವಾಗಿರುವಂಥದ್ದು. ಇನ್ನು ಹನ್ನೊಂದನೆಯ ಪದ್ಯ ಲೋಕೇಶ್ ಅಗಸನಕಟ್ಟೆಯವರು ಬರುವ ಬರೆದಿರುವಂಥದ್ದು. ಜೀವನದಲ್ಲಿ ಭರವಸೆ ತುಂಬ ಮುಖ್ಯ ಎನ್ನುವಂಥದ್ದನ್ನು ಹೇಳಿದ್ದಾರೆ. ಭರವಸೆಯೇ ಬೆಳಕು, ಭರವಸೆಯೇ ಬದುಕು ಎನ್ನುವಂಥದ್ದನ್ನು ಹೇಳಿರುವಂಥವ್ರು ಲೋಕೇಶ್ ಅಗಸನಕಟ್ಟೆಯವರು ಬರೆದಿರುವಂಥದ್ದು ಮತ್ತೆ ಸೂರ್ಯ ಬರುತ್ತಾನೆ ಎನ್ನುವಂಥದ್ದು. ಇನ್ನು ಎಚ್ ಎಲ್ ಪುಷ್ಪ ಅವರು ಬರೆದಿರುವಂಥದ್ದು ಸುನಾಮಿಯ ಹಾಡು. ಸುನಾಮಿ ಹಾಡು ಎನ್ನುವಂಥದ್ದನ್ನು ಎಚ್ ಎಲ್ ಪುಷ್ಪ ಅವರು ಬರೆದಿದ್ದಾರೆ. ಇನ್ನು ಮುಸ್ಲಿಂ ಕವಿಯಾಗಿರುವಂಥವ್ರು ಆರಿಫ್ ರಾಜ ಅವರು ಬರೆದಿರುವಂಥದ್ದು. ಆರಿಫ್ ರಾಜ ಅವರು ಬರೆದ ಪದ್ಯ ಹೊಲಿಗೆ ಯಂತ್ರದ ಅಮ್ಮಿ ಎನ್ನುವಂಥ ಪದ್ಯವನ್ನು ಅವರು ಬರೆದಿದ್ದಾರೆ. ಇನ್ನು ದಲಿತ ಸಾಹಿತ್ಯಕ್ಕೆ ಸೇರಿರುವಂಥದ್ದು, ದಲಿತ ಸಾಹಿತ್ಯಕ್ಕೆ ಸೇರಿರುವಂತಹ ಪದ್ಯವನ್ನು ಕೂಡ ಇಟ್ಟಿದ್ದಾರೆ. ಈ ದಲಿತ ಕವಿಯಾಗಿರುವಂಥವನು ಚಿಕ್ಕೂರು ಸಿ ಆನಂದ್ ಎನ್ನುವಂಥವ್ರು. ದಲಿತ ಕವಿಯಾದ ಚಿಕ್ಕೂರು ಸಿ ಆನಂದ್ ಅವರು ಬರೆದಿರುವಂಥ ಪದ್ಯ ದೇವರಿಗೊಂದು ಅರ್ಜಿ ಎನ್ನುವಂಥ ಪದ್ಯವನ್ನು ಇಲ್ಲಿ ಬರೆದಿದ್ದಾರೆ. ಇನ್ನು ಬಸವರಾಜ್ ಒಕ್ಕುಂದ್ ಕೊನೆಯ ಪದ್ಯವಾಗಿರುವಂಥದ್ದು ಹದಿನೈದನೆಯ ಪದ್ಯ ಬಸವರಾಜ್ ಒಕ್ಕುಂದವರು ಬರೆದಿರುವಂಥ ಪದ್ಯ ಜೀವಕ್ಕೆ ಇಂಧನ ಎನ್ನುವಂಥದ್ದು. ಅಂದರೆ ಈ ಪದ್ಯ ಭಾಗದಲ್ಲಿ ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಎಲ್ಲ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಪದ್ಯಗಳನ್ನು ಈ ಒಂದು ಟೆಕ್ಸ್ಟ್ ಬುಕ್ನಲ್ಲಿ, ಪಠ್ಯಪುಸ್ತಕದಲ್ಲಿ ಕಾವ್ಯ ಭಾಗದಲ್ಲಿ ಕೊಟ್ಟಿರುವುದನ್ನು ನಾವು ನೋಡ್ತಾ ಇದ್ದೀವಿ ಎನ್ನುವಂಥದ್ದು. ಇನ್ನು ಈ ಪಠ್ಯಪುಸ್ತಕದ ಗದ್ಯ ಭಾಗದಲ್ಲಿ ಯಾವ ಗದ್ಯಗಳನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ದು. ಇಲ್ಲಿ ತುಂಬ ಕಥೆ ರೂಪದಲ್ಲಿ ಇರುವಂಥವು, ತುಂಬ ಅರ್ಥಗರ್ಭಿತವಾಗಿರುವಂಥವು, ಸರಳವಾಗಿರುವಂಥ ಗದ್ಯ ಭಾಗವನ್ನು ನಿಮ್ಮ ಪಠ್ಯಪುಸ್ತಕದಲ್ಲಿ ಅಳವಡಿಸಲಾಗಿದೆ. ಈ ಗದ್ಯ ಭಾಗದ ಮೊದಲನೆಯ ಗದ್ಯ ಯಾವುದು ಅಂತಂದರೆ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಬರೆದಿರುವಂಥದ್ದು. ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಬರೆದಿರುವಂಥ ಗದ್ಯ ಗಾಂಧಿ ಎನ್ನುವಂಥ ಗದ್ಯವನ್ನು ಇಲ್ಲಿ ಇಟ್ಟಿದ್ದಾರೆ. ತುಂಬ ಕಥೆ ರೂಪದಲ್ಲಿರುವಂತಹ ಸರಳವಾಗಿರುವಂತಹ ಗದ್ಯ ಗಾಂಧಿ ಎನ್ನುವಂಥದ್ದು. ಇನ್ನು ಚಹ ರಘುನಾಥ್ ಅವರು ಬರೆದಿರುವಂಥದ್ದು. ಚಹ ರಘುನಾಥ್ ಅವರು ಬರೆದ ಗದ್ಯ ರಾಗಿ ಮುದ್ದೆ ಎನ್ನುವಂಥದ್ದು. ಇನ್ನು ಡಾಕ್ಟರ್ ಎಚ್ ನರಸಿಂಹಯ್ಯ ಬರೆದಿರುವಂಥದ್ದು. ಡಾಕ್ಟರ್ ಎಚ್ ನರಸಿಂಹಯ್ಯ ಬರೆದಿರುವಂಥ ಗದ್ಯ ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಎನ್ನುವಂಥ ಗದ್ಯವನ್ನು ಬರೆದಿದ್ದಾರೆ. ಇನ್ನು ನಾಲ್ಕನೆಯ ಗದ್ಯ ಚೆನ್ನಣ್ಣ ವಾಲಿಕಾರ್ ಬರೆದಿರುವಂಥದ್ದು. ಡಾಕ್ಟರ್ ಚೆನ್ನಣ್ಣ ವಾಲಿಕಾರ್ ಬರೆದಿರುವಂಥ ಗದ್ಯ ಶಾಸ್ತ್ರಿ ಮಾಸ್ತರ್ ಮತ್ತವರ ಮಕ್ಕಳು ಎನ್ನುವಂಥದ್ದು. ಚೆನ್ನಣ್ಣ ವಾಲಿಕಾರ್ ಅವರ ಗದ್ಯ ಶಾಸ್ತ್ರಿ ಮಾಸ್ತರ್ ಮತ್ತವರ ಮಕ್ಕಳು ಎನ್ನುವಂಥದ್ದು. ಇನ್ನು ಐದನೇ ಪದ್ಯ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಬರೆದಿರುವಂಥದ್ದು. ನಾಗತಿಹಳ್ಳಿ ಚಂದ್ರಶೇಖರ್ ಬರೆದಿರುವಂಥ ಗದ್ಯ ಬುದ್ಧ ಬಿಸಿಲೂರಿನವನು, ಬುದ್ಧ ಬಿಸಿಲೂರಿನವನು ಎನ್ನುವಂಥದ್ದು. ಇನ್ನು ಏಳನೆಯ ಪದ್ಯ ಗದ್ಯವಾಗಿರುವಂಥದ್ದು ಡಾಕ್ಟರ್ ವೀಣಾ ಶಾಂತೇಶ್ವರ್ ಅವರು ಬರೆದಿರುವಂಥದ್ದು ನಿರಾಕರಣೆ ಎನ್ನುವಂಥ ಗದ್ಯ, ನಿರಾಕರಣೆ. ಇನ್ನು ಎಂಟನೇದು ಸಿ ಎಚ್ ಹನುಮಂತರಾಯ್ ಬರೆದಿರುವಂಥ ಗದ್ಯ ಕೃಷಿ ಸಂಸ್ಕೃತಿ ಮತ್ತು ಜಾಗತೀಕರಣ ಅಂತ ಹೇಳ್ತಾರೆ.
ಇನ್ನು ಕೊನೆಯದಾಗಿರುವಂಥದ್ದು ಒಂಬತ್ತನೇ ಗದ್ಯವಾಗಿರುವಂಥದ್ದು ಯಾದವ್ ಕವಿ ಬರೆದಿರುವಂಥದ್ದು ಚತುರನ ಚಾತುರ್ಯ ಅಂತ ಹೇಳ್ತಾರೆ. ಒಂದು ಲವಲವಿಕೆಯಿಂದ ಕೂಡಿರ್ತಕ್ಕಂಥ ವಿಚಾರವನ್ನು ಒಳಗೊಂಡಿರುವಂತಹ ಗದ್ಯ ಚತುರನ ಚಾತುರ್ಯ ಎನ್ನುವಂತಹ ಒಂದು ಗದ್ಯವನ್ನು ಇಲ್ಲಿ ಕೊಟ್ಟಿದ್ದಾರೆ. ತುಂಬ ರಸಸ್ವಾದವನ್ನು ಒಳಗೊಂಡಿರ್ತಕ್ಕಂಥದ್ದು, ರಸಪೂರ್ಣವಾಗಿರುವಂತಹ ಗದ್ಯ ಅಂತ ಹೇಳಬಹುದು ಎನ್ನುವಂಥದ್ದು. ಹೀಗೆ ಪಠ್ಯಪುಸ್ತಕದ ಗದ್ಯ ಭಾಗದಲ್ಲಿ ಒಟ್ಟಾರೆಯಾಗಿ ಒಂಬತ್ತು ಗದ್ಯಗಳನ್ನು ಪಠ್ಯಪುಸ್ತಕಕ್ಕೆ ಅಳವಡಿಸಿದ್ದಾರೆ. ಈ ಒಂಬತ್ತು ಗದ್ಯಗಳು ಒಂದೊಂದು ನೀತಿಗಳನ್ನು ಒಳಗೊಂಡಿರುವಂಥದ್ದು, ಜೊತೆಗೆ ಮಾರ್ಮಿಕತೆಯನ್ನು ಒಳಗೊಂಡಿರುವಂತಹ ಸರಳ ಗದ್ಯಗಳಾಗಿದ್ದಾವೆ ಎನ್ನುವಂಥದ್ದು. ಇನ್ನು ಪಠ್ಯಪುಸ್ತಕದ ಕೊನೆಯ ಭಾಗವಾಗಿರುವಂಥದ್ದು, ಕೊನೆಯ ಭಾಗ ನಾಟಕ ಅಂತ ಹೇಳ್ತೀವಿ. ಈ ನಾಟಕದ ಕುರಿತಾಗಿ ಹೇಳೋದಾದರೆ ತುಂಬ ಪ್ರಸಿದ್ಧವಾಗಿರುವಂತಹ ನಾಟಕ, ಒಬ್ಬ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾಗಿರುವಂಥವರು, ಅನೇಕ ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದಿರುವಂಥವರು, ಶ್ರೇಷ್ಠ ನಾಟಕಕಾರರಾಗಿರುವಂಥವರು ಡಾಕ್ಟರ್ ಚಂದ್ರಶೇಖರ್ ಕಂಬಾರವರು ಬರೆದಿರುವಂಥ ನಾಟಕ. ಚಿಕ್ಕದಾಗಿರುವಂಥ ನಾಟಕ ಅಷ್ಟೇ ಒಂದು ಚಟುವಟಿಕೆಯಿಂದ ಕ್ರಿಯಾಶೀಲತೆಯಿಂದ ಕೂಡಿರುವಂತಹ ನಾಟಕ ಯಾವುದು ಅಂತಂದರೆ ಬೋಳೆಶಂಕರ ಎನ್ನುವಂಥದ್ದು. ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಬರೆದಿರುವಂಥದ್ದು ಬೋಳೆಶಂಕರ ಎನ್ನುವಂಥ ನಾಟಕ. ಹೀಗೆ ಪಠ್ಯಪುಸ್ತಕದಲ್ಲಿ ಮೂರು ಭಾಗಗಳನ್ನು ನಾವು ನೋಡಿದ್ವಿ. ಆ ಮೂರು ಭಾಗಗಳಲ್ಲಿ ಏನೇನು ಶೀರ್ಷಿಕೆಗಳು ಒಳಗೊಂಡಿದ್ದಾವೆ, ಜೊತೆಗೆ ಅದನ್ನು ಯಾರು ಬರೆದಿದ್ದಾರೆ ಎನ್ನುವಂಥದ್ದನ್ನು ಕುರಿತು ಈ ಪಠ್ಯಪುಸ್ತಕದ ಇರುವಂತಹ ವಿಷಯಗಳನ್ನು ನಾವು ಸಂಕ್ಷಿಪ್ತವಾದಂತಹ ರೀತಿಯಲ್ಲಿ ನೋಡಿದ್ವಿ ಎನ್ನುವಂಥದ್ದು. ಇನ್ನು ಮುಂದೆ ನಿಮಗೆ ಇದ್ರ ಜೊತೆಗೆ ಇನ್ನೊಂದು ಪಠ್ಯಪುಸ್ತಕದ ಜೊತೆಗೆ ಪ್ರಯೋಗ ಪುಸ್ತಕ ಕೂಡ ಇದೆ ಅನ್ನುವಂಥದ್ದು. ಪಠ್ಯಪುಸ್ತಕದ ಜೊತೆಗೆ ಪ್ರಯೋಗ ಪುಸ್ತಕ. ಈ ಪ್ರಯೋಗ ಪುಸ್ತಕ ಯಾವುದು ಅಂತಂದರೆ ಪ್ರಯೋಗ ಪಣ ಪ್ರಣತಿ ಅನ್ನುವಂಥದ್ದು. ಪ್ರಥಮ ಪಿ ಯು ಸಿ ಕನ್ನಡದ ಅಭ್ಯಾಸ ಪುಸ್ತಕ ಅಂತ ನಾವು ಹೇಳ್ತೀವಿ. ಇದು ಪಠ್ಯಪುಸ್ತಕವಾದರೆ ಇಲ್ಲಿವರೆಗೆ ಹೇಳಿರುವಂತಹದ್ದು ಪಠ್ಯಪುಸ್ತಕ. ಇನ್ನು ಇದಕ್ಕೆ ಸಮ ಇದಕ್ಕೆ ಇನ್ನೊಂದು ಇರುವಂಥದ್ದು ವರ್ಕ್ ಬುಕ್, ಅದು ಅಭ್ಯಾಸ ಪುಸ್ತಕ ಅಂತ ಹೇಳಿ. ಅದ್ರ ತಲೆ ಬರಹನೇ ಪ್ರಯೋಗ ಪ್ರಣತಿ ಎನ್ನುವಂಥದ್ದಿದೆ ಅನ್ನುವಂಥದ್ದು. ಹಾಗಾದರೆ ಅದರಲ್ಲಿ ಏನೇನಿದೆ ಅಂತಂದರೆ ಪತ್ರಲೇಖನ, ಗಾದೆಗಳು, ಪ್ರಬಂಧ ರಚನೆ, ಬಿಡಿಸಿ ಬರೆಯಿರಿ, ಸಮಾನಾರ್ಥಕಗಳು, ನಾನಾರ್ಥಗಳು, ಅನ್ಯದೇಶ ಶಬ್ದಗಳು, ತತ್ಸಮ ತದ್ಭವಗಳು, ವಿರುದ್ಧ ಪದಗಳು, ದ್ವಿರುಕ್ತಿಗಳು, ಜೋಡು ಪದಗಳು, ಅನುಕರಣವಾಚಿಗಳು, ನುಡಿಗಟ್ಟುಗಳು. ಜೊತೆಗೆ ಕೊನೆಗೆ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ಸ್ವರೂಪವನ್ನು ಕೂಡ ಕೊಡಲಾಗಿದೆ. ಆ ನಂತರ ಮಕ್ಕಳಿಗೆ ಯಾವ ರೀತಿ ಪ್ರಶ್ನೆಗಳು ಬರ್ತವೆ ಪರೀಕ್ಷೆಗೆ ಅನ್ನುವಂಥದ್ದನ್ನು ಗುರುತಿಸೋದಕ್ಕೋಸ್ಕರ, ಮಾದರಿಗೋಸ್ಕರ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಅಲ್ಲಿ ಕೊಡಲಾಗಿದೆ ಅನ್ನುವಂಥದ್ದು. ಹೀಗೆ ಪ್ರಥಮ ಪಿ ಯು ಸಿಗೆ ಪಠ್ಯಪುಸ್ತಕದ ಜೊತೆಗೆ ಪ್ರಯೋಗ ಪುಸ್ತಕಗಳು ಕೂಡ ಇದ್ದಾವೆ ಅನ್ನುವಂಥದ್ದು. ಒಂದು ಪ್ರಯೋಗ ಪುಸ್ತಕ ಇಲ್ಲಿ ಅದರಲ್ಲಿ ಯಾವ ರೀತಿಯಾದಂತಹದ್ದು ಇದೆ ಅಂತಂದರೆ ಭಾಷಾಭ್ಯಾಸ ಅಂತ ನಾವು ಹೇಳ್ತೀವಿ. ಈ ಹಿಂದೆ ನೀವು S L C S S L ಸಿವರೆಗೂ ಕರ್ತಿ ಕಲ್ತಿರುವಂಥದ್ದು ವಿಷಯವನ್ನೇ ಆಧರಿಸಿ, ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ವಿಷಯವನ್ನೇ ಆಧರಿಸಿ ಈ ನಿಮಗೆ ಪ್ರಯೋಗ ಪುಸ್ತಕವನ್ನು ಕೊಡಲಾಗಿದೆ ಎನ್ನುವಂಥದ್ದು. ಇದು ಕೂಡ ಸರಳವಾಗಿರುವಂತಹ ಪ್ರಯೋಗ ಪುಸ್ತಕವಾಗಿದೆ ಎನ್ನುವಂಥದ್ದು. ಹೀಗೆ ಒಟ್ಟಾರೆಯಾಗಿ ಪ್ರಥಮ ಪಿ ಯು ಸಿಯ ಪಠ್ಯಪುಸ್ತಕ ಮತ್ತು ಅಭ್ಯಾಸ ಪುಸ್ತಕದ ಸಂಕ್ಷಿಪ್ತವಾದಂತಹ ವಿವರಣೆಯನ್ನು ನಾವಿಲ್ಲಿವರೆಗೆ ನೋಡಿದ್ವಿ. ಇನ್ನು ಮುಂದಿನ ಅವಧಿಯಲ್ಲಿ ಪಠ್ಯಪುಸ್ತಕದ ವಿವರಣೆಯನ್ನು ನೋಡೋಣ.